ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದಲೂ ಕೂಡ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿದೆ. ಈ ನಡುವೆ ರೈತರು ಬೆಳೆದ ಬೆಳೆಗಳು ಕೂಡ ಜಲಾವೃತವಾಗಿದ್ದು ಅಪಾರ ಪ್ರಮಾಣದ ಬೆಳೆ ಹಾನಿ ಸಂಭವಿಸಿದೆ. ಅಷ್ಟೇ ಅಲ್ಲದೆ ಉಪ್ಪನಾಯಕನಹಳ್ಳಿ ಗ್ರಾಮದಲ್ಲಿ ಆಗಸ್ಟ್ 19 ಮಧ್ಯಾಹ್ನ 2 ಗಂಟೆಗೆ ಭಾರೀ ಪ್ರಮಾಣದಲ್ಲಿ ಅಡಿಕೆ ತೋಟಕ್ಕೆ ನೀರು ನುಗ್ಗಿದ್ದು ಅಡಿಕೆ ಫಸಲು ಕೊಯ್ಲಿಗೆ ರೈತರು ಹರಸಾಹಸ ಪಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಇನ್ನು ಅಡಿಕೆ ಉದುರಿ ನೀರು ಪಾಲಾಗುತ್ತಿದ್ದು ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಮತ್ತೊಂದು ಕಡೆ ನೂರಾರು ಎಕರೆಯ ಮೆಕ್ಕೆಜೋಳ ಕೂಡ ಈಗಾಗಲೇ ನೀರು ಪಾಲಾಗಿದ್ದು ಅಪಾರ ಪ್ರಮಾಣದಲ್ಲಿ ನೀರು ನಿಂತು ಮೆಕ್ಕೆಜೋಳ ಹಾನಿಯಾಗಿದೆ. ಇನ್ನು ಪರಿಹಾರಕ್ಕಾಗಿ ರೈತರು ಸರ್ಕಾರವನ್ನ ಮನವಿ ಮಾಡಿದ್ದಾರೆ.
ಭಾಳ ಚೆನ್ನಾಗಿ ಬಂತು ಈ ವರ್ಷ. ಅದರಲ್ಲೂ ಈಗ ಮಗೆ ಮಳೆ ಅಂತೂ ಭಾಳ ಚೆನ್ನಾಗಿ ಬಂದಿದೆ. ಹಳ್ಳ ಕೊಳ್ಳಗಳೆಲ್ಲ ಮೇಲ್ದಪ್ಪಿ ಬಂದಿದ್ದಾವೆ. ಮೇಲ್ದಪ್ಪಿ ಬಂದೋದ್ರಿಂದ ಚೆಕ್ ಡ್ಯಾಮ್ಗಳು, ಏರಿಗಳು ಇವೆಲ್ಲ ಕಿತ್ತಿದ್ದಾವೆ. ಈಗ ಮೆಕ್ಕೆಜೋಳ ಅಂತೂ ಪೂರ ನೀರ ಮುಳುಗೋಗ್ಬಿಟ್ಟಿದೆ. ಈಗ 3 ದಿವಸ ಆಯ್ತು ನೀರ ಮುಳುಗಿ. ಹಂಗಾಗಿ ಅವು ಆಗೋದು ಅನುಮಾನ ಅನ್ನೋದೇನು ಆಗೋದೇ ಇಲ್ಲ ಅವು. ಈಗ ಅದ್ರ ಮೇಲೆಲ್ಲ ಮಣ್ಣು ಒಂಡು ಕೂತ್ಕೊಂಡಿದ್ದಾವೆ, ಚೆಕ್ ಡ್ಯಾಮ್ಗಳು ಕಿತ್ಕೊಂಡಿದ್ದಾವೆ, ಹೊಳಗಲ್ಗಳು ಇದು ಬಂಡ್ಸ್ ಏರಿಗಳು ಅವು ಒಡೆದೋಗಿದ್ದಾವೆ.
ತೋಟಗಳಿಗೆ ನೀರು.
ಹೀಗಾಗಿ ರೈತರಿಗೂ ಕೂಡ ಭಾಳ ನಷ್ಟ ಆಗಿದೆ.
ನಿಮ್ಮ ತೋಟದಲ್ಲಿ?
ನಮ್ಮ ತೋಟದಲ್ಲಿ ಈ ಫುಲ್ಲು ನೀರು ನಿಂತ್ಕೊಂಡಿದೆ. ನೀರು ನಿಂತ್ಕೊಂಡು ಈಗ 4 ದಿವಸದಿಂದ ನೀರು ನಿಂತಿದೆ, ಕಂಟಿನ್ಯೂಸ್ ಆಗಿ ಹೋಗ್ತಲೇ ಇದೆ. ಮಳೆ ಬಂದಂಗೆಲ್ಲ ನಿಂತ್ಕೊತತೆ. ಹಾಗಾಗಿ ಅಡಿಕೆ ಕೆಳಗೆ ಬಿದ್ದಿದ್ದು ಎಲ್ಲ ನೀರು ಗುಂಟೆ ಹೋಗುತ್ತೆ.
ಈಗ ಫಸಲು ಕೂಡ ತೆಗಿಯಕ್ಕೆ
ಈಗ ಫಸಲಿನ ಇದು
ಅಲ್ಲ, ಫಸಲು ಕೂಡ ತೆಗಿಯಕ್ಕೆ ಆಗ್ತಾ ಇಲ್ಲ.
ಫಸಲು ತೆಗಿಯೋಕೆ ಆಗ್ತಾನೆ. ಈಗ ಫಸಲು ತೆಗಿಯೋ ಅಷ್ಟೊತ್ತಿಗೆ ಬಂದಿರೋ ಬೆಳೆ ಪೂರ್ಣ ಗೋಟಾಗಿ ಕೆಳ ಬಿದ್ದು ನೀರಿಗೆ ಮಿಕ್ಸ್ ಆಗಿ ಆ ಕೈ ಸಿಗದಂಗೆ ಆಗುತ್ತೆ.
ಹಾಂ,
ಭಾಳಷ್ಟು ಸುಮಾರು ಲಕ್ಷಗಟ್ಟಲೆನೂ ನಷ್ಟ ಆಗೋದಕ್ಕೂ ಸಾಧ್ಯತೆ ಇದೆ.
ಈಗ ಬರ ಅನುಭವಿಸುತ್ತೆ ಇಡೀ ಜಿಲ್ಲೆ, ನೀರಿಲ್ಲ, ಕುಡಿಯೋಕ್ಕೂ ನೀರ ಸಾಫ್ಟ್ ಬರ ಇತ್ತು.
ಹಾಂ, ಇಲ್ಲ ಈಗ
ಈಗ ಇಂಥ ಸಂದರ್ಭದಲ್ಲಿ ಈಗ ಮಳೆ ಬಂದಿರುವಂಥದ್ದು, ಇದು ಎರಡೂ ಹೇಗೆ ನೀವು
4, 3, 7 ವರ್ಷಗಳ ಹಿಂದೆ 4, 3, 7 ವರ್ಷಗಳ ಹಿಂದೆ ಪೂರ ಬರ ಬಂದಿತ್ತು.
ಈ ಕಡೆ
ಆ ವರ್ಷ ಸಂತೆಬೆನ್ನೂರಿಂದ ಮುಂದೆ ಆ ಒಂದು ಚಾನಲ್ ಇದೆ. ಆ ಚಾನಲ್ನಿಂದ ಹಾಲಿನ ಡೈರಿ ಟ್ಯಾಂಕರ್ಗಳು ಅಲ್ಲಿ 26 ಲಕ್ಷ ರೂಪಾಯಿ ನೀರನ್ನು ಹೊಡೆಸಿದ್ವಿ. ಈ ವರ್ಷವೂ ಮಾರ್ಚ್ ತಿಂಗಳಲ್ಲಿ ಆ ಡೈರಿ ಟ್ಯಾಂಕರ್ಗಳಲ್ಲಿ ಸುಮಾರು 15,000 ರೂಪಾಯಿಗೆ ಒಂದು ಟ್ಯಾಂಕರ್ನಂತೆ ಒಂದು 4ರಿಂದ 5 ಲಕ್ಷ ರೂಪಾಯಿ ನೀರನ್ನು ಈ ತೋಟಗಳಿಗೆ ಓಡಿಸಿದ್ವಿ. ಈಗ ಬೆಳೆ ಸಾಧಾರಣ ಬಂದಿದೆ, ಅದನ್ನು ತೆಗೆಯೋದು ಕಷ್ಟ. ಈಗ ತೆಗಿಯೋಕೆ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂದರೆ ಎಲ್ಲ ನೀರು ನಿಂತ್ಕೊಂಡಿದೆ, ಓಡಾಡೋಕ್ಕಾಗಲ್ಲ, ಹಾನಿಯಾಗಿದೆ.
ಹಾನಿಯಾಗಿ
ಮಳೆ ಬರೋದ್ರಿಂದ ಬಿದ್ದ ಗೋಟು ನೀರುಗುಂಟೆ ಹರಿದು ಹಳ್ಳಗಳಿಗೆ ಹೋಗುತ್ತೆ.
ಈ ನಿಟ್ಟಿನ ಸರ್ಕಾರ ಪರಿಹಾರ ಆ ಥರದ್ದೇನಾದ್ರು?
ಇದಕ್ಕೆ ನಿಜವಾಗಲೂ ಯಾರಿಗೆ ನಷ್ಟ ಆಗಿದೆಯೋ ಅಂಥವರಿಗೆ ಸರ್ಕಾರ ಗುರುತಿಸಿ ಅದರ ಪರಿಹಾರವನ್ನು ಎಷ್ಟು ಸಾಧ್ಯವೋ ಅಷ್ಟು ಪರಿಹಾರವನ್ನು ಅವರು ಕೊಟ್ಟರೆ ರೈತರು ನೋಡಪ್ಪ ಸರ್ಕಾರ ನಮಗೊಂದಿಷ್ಟು ಪರಿಹಾರವನ್ನು ಕೊಡ್ತು, ಸರ್ಕಾರ ನೆನೆಸ್ಕೋಬೇಕು ಅನ್ನೋ ಅಂಥ ಉಸಿರಾಟದಿಂದ ಜನರುಗಳ ಜೊತೆಗೆ ಹೊಂದ್ಕೊಂಡು ಹೇಳ್ಕೊಂಡು ಇರ್ಬೋದು. ನನ್ನ ಹೆಸರು ಆರ್ ಮಹೇಶ್ವರಪ್ಪ, ನಿವೃತ್ತ ಶಿಕ್ಷಕರು.